ಹಾಯ್ ಸ್ನೇಹಿತರೆ, ಎಲ್ಲರಿಗೂ Vibha World ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, please subscribe ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಶಾರದೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆಯ ಶುರುವಿನಲ್ಲಿ ದೀಪು ಮತ್ತು ಶಾರದಾ ಔಟ್ ಹೌಸ್ಗೆ ಕೆಲಸ ಮನೆ ಕೆಲಸದವಳ ಜೊತೆ ಬರ್ತಾರೆ. ಔಟ್ ಹೌಸ್ಗೆ ಬಂದು ನೋಡಿದ್ರೆ ತುಂಬ ಗಲೀಜಾಗಿರುತ್ತೆ. ಆಗ ಮನೆ ಕೆಲಸದವಳು, ಯಾರೂ ಇರಲಿಲ್ವಲ್ಲ, ತುಂಬ ದಿನ ಆಗಿದೆ ಕ್ಲೀನ್ ಮಾಡಿ, ಅದಕ್ಕೆ ಗಲೀಜಾಗಿದೆ, ನಾನು ಕ್ಲೀನ್ ಮಾಡಿಕೊಡ್ತೀನಿ ಅಂತ ಹೇಳ್ತಾಳೆ. ಬೇಡ ಬೇಡ, ನಾನೇ ಮಾಡ್ಕೊತೀನಿ ಅಂತಾಳೆ ಶಾರದಾ. ಮಾ ದೀಪುಗೆ ಮನೆ ನೋಡಿ ತುಂಬ ಖುಷಿಯಾಗುತ್ತೆ. ಅಮ್ಮ, ಮನೆ ಎಷ್ಟು ಚೆನ್ನಾಗಿದೆ ಅಲ್ವಾ, ಇನ್ನು ಮುಂದೆ ಈ ಮನೆಯಲ್ಲಿ ನಾವಿರೋದಮ್ಮ, ನಮ್ಮದಮ್ಮ ಈ ಮನೆ ಅಂತ ಕೇಳ್ತಾ ಇರುತ್ತೆ. ಖುಷಿಯಿಂದ ಮಗು ಕುಣಿದಾಡ್ತಾ ಇರುತ್ತೆ. ಹೌದಮ್ಮ, ಇದು ನಮ್ಮ ಮನೆಯೇ, ಇನ್ಮೇಲೆ ನಾವಿಲ್ಲೇ ಇರೋದು. ಆಗ ಪುಟ್ಟ ಮಗು, ಅಮ್ಮ ನಮ್ಮನ್ನು ಈ ಮನೆಯಿಂದ ಯಾರೂ ಆಚೆ ಹಾಕಲ್ಲ ಅಲ್ವಾ ಅಮ್ಮ ಅಂತ ಕೇಳುತ್ತೆ. ಆಗ ಶಾರದಾ ಏನೂ ಹೇಳೋಕ್ಕಾಗದೆ ಸುಮ್ಮನೆ ನಿಂತಿರ್ತಾಳೆ. ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಮುಂದೆ ದೀಪ ಹಚ್ಚಿ ಶಾರದಾ, ನನ್ನ ಬದುಕು ವಿಚಿತ್ರವಾಗಿದೆ, ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಎಲ್ಲೋ ಬಂದು ಸೇರೋ ಹಾಗೆ ಆಗಿದೆ ನನ್ನ ಬದುಕು, ತುಂಬ ವಿಚಿತ್ರವಾಗಿದೆ ನನ್ನ ಬದುಕು, ಭಗವಂತ ನನ್ನ ಬದುಕಿಗೆ ಒಂದು ನೆಲೆ ಕೊಡಪ್ಪ ದೇವರೇ ಅಂತ ಶಾರದಾ ದೇವ್ರ ಹತ್ರ ಬೇಡ್ಕೊತಾ ಇರ್ತಾಳೆ. ನೀವು ಒಳ್ಳೆ ಜಾಗಕ್ಕೆ ಬಂದಿದ್ದೀರಾ, ಒಳ್ಳೆ ಮನೆ ಸೇರಿದ್ದೀರಾ. ದೊಡ್ಡಮ್ಮ ಅವರು ಒಂದು ಸ್ವಲ್ಪ ಕಿರಿಕು ಅನ್ನೋದು ಬಿಟ್ಟರೆ ಇನ್ನು ಈ ಮನೆಯವರೆಲ್ಲ ತುಂಬ ಒಳ್ಳೆಯವರು, ಅದರಲ್ಲೂ ಸುಮಿತ್ರಾ ಮೇಡಮ್ಮು ನಮ್ಮನ್ನು ಮಕ್ಕಳ ಥರ ನೋಡ್ಕೊತಾರೆ ಅಂತ ಮನೆ ಕೆಲಸದವಳು ಹೇಳ್ತಾ ಇರ್ತಾಳೆ. ನೀವು ಈ ಮನೆಯಲ್ಲಿ ಆರಾಮಾಗಿರ್ಬೋದು, ಯಾವುದೇ ಭಯ ಇಲ್ಲದೆ ಅಂತ ಕೆಲಸದವಳು ಶಾರದೆಗೆ ಹೇಳ್ತಾಳೆ ಹೇಳ್ತಾಳೆ. ಸರಿ, ನಾನು ನಿಮಗೆ ಊಟ ತೊಗೊಂಬರ್ತೀನಿ ಅಂತ ಕೆಲಸದವಳು ಅಲ್ಲಿಂದ ಹೊರಟಾಗ, ಬೇಡ ಬೇಡ, ನಾವೇ ಏನಾದರೂ ಮಾಡ್ಕೊತೀವಿ ಅಂತ ಶಾರದೆ ಹೇಳ್ತಾಳೆ. ಆಗ ಇಲ್ಲ ಇಲ್ಲ, ನೀವು ಇವಾಗಲೇ ಸುಸ್ತಾಗಿದ್ದೀರಾ, ಆ ಮಗು ಬೇರೆ ಹಸ್ಕೊಂಡಿದೆ, ನಾನೇ ಹೋಗಿ ತೊಗೊಂಬರ್ತೀನಿ ಅಂತ ಕೆಲಸದವಳು ಊಟ ತರಕ್ಕೆ ಅಂತ ಹೋಗ್ತಾಳೆ. ಇನ್ನೊಂದು ಕಡೆ ಸುಮಿತ್ರಾ ಅತ್ತೆ ಒಬ್ಬ ಒಬ್ಬನ್ನ ಇಟ್ಕೊಂಡಿರ್ತಾಳೆ ಕೆಲಸ, ಅವಳು ಹೇಳಿದ ಕೆಲಸ ಮಾಡೋದಕ್ಕೆ. ಅವಳು ಸುಮಿತ್ರನ ಕಿಡ್ನಾಪ್ ಮಾಡೋಕ್ಕೆ ಹೇಳೇ ಇರೋದಿಲ್ಲ. ಆದರೆ ಅವಳು ಇಟ್ಕೊಂಡಂಥ ಮನುಷ್ಯ ಸುಮಿತ್ರಾ ಅತ್ತೆಗೆ ಒಂದು ಮಾತು ತಿಳಿಸ್ತೇನೆ ಸುಮಿತ್ರನ ಕಿಡ್ನಾಪ್ ಮಾಡಿಸಿರ್ತಾನೆ. ಕಿಡ್ನಾಪ್ ಮಾಡಿಸಿದ್ದಲ್ದಲ್ಲೇ ಮತ್ತೆ ಅದರಲ್ಲೂ ಸಿಗಾಕೊಂಡ್ಬಿಟ್ಟಿರ್ತಾನೆ. ಶಾರದಾ ಈ ಮನೆಗೆ ಬರೋಕ್ಕೆ ನಾನೇ ಕಾರಣ ಅಂತ ಸುಮಿತ್ರಾ ಅತ್ತೆ ಹತ್ರ ಬಂದು ಹೇಳ್ತಾ ಇರ್ತಾನೆ. ಏನೋ ಹೇಳ್ತಾ ಇದೀಯ ನೀನು, ಏನೋ ಹೇಳ್ತಾ ಇದೀಯ ನೀನು ಅಂದಾಗ, ಹೌದು, ನಾನು ಸುಮಿತ್ರನ ಕಿಡ್ನಾಪ್ ಮಾಡಿ ಅವ್ರ ಗಂಡನ ಹತ್ರ ಲಕ್ಷ ಲಕ್ಷ ದುಡ್ಡು ಕಿತ್ಕೋಬೇಕು ಅಂತ ಅಂದ್ಕೊಂಡು ಕಿಡ್ನಾಪ್ ಮಾಡ್ಸೋಕ್ಕೆ ಪ್ರಯತ್ನ ಪಟ್ಟೆ, ಆದರೆ ನನ್ನ ಬ್ಯಾಡ್ ಲಕ್ ಎಲ್ಲ ಹಾಳಾಗೋಯ್ತು ಅಂತ ಹೇಳ್ತಾ ಇರ್ತಾನೆ. ನೀನು ಒಂದು ಸ್ವಲ್ಪ ಯಾಮಾರಿದ್ರೂ ಕೂಡ ಒಂದು ಎರಡು ಮೂರು ಅಂತ ಕಂಬಿ ಎಣ್ಸ್ಕೊಂತ ಇಷ್ಟೊತ್ತಿಗೆ ಕಂಬಿ ಹಿಂದೆ ಇರಬೇಕಿತ್ತು ಅಂತ ಸುಮಿತ್ರಾ ಅತ್ತೆ ಬೈತಾ ಇರ್ತಾರೆ. ಅಮ್ಮೋರೆ, ನನಗೆ ಕ್ಷಮಿಸ್ಬಿಡಿ ಅಮ್ಮೋರೆ, ಇದೊಂದು ಸರಿ ಸ ಕ್ಷಮಿಸ್ಬಿಡಿ, ಇನ್ನೊಂದು ಸರಿ ನಿಮಗೆ ಹೇಳ್ದೆ ನಾನು ಯಾವ ತಪ್ಪು ಮಾಡಲ್ಲ ಅಂತ ಕೇಳ್ಕೊತಾ ಇರ್ತಾನೆ. ಈ ಕಡೆ ಸುಮಿತ್ರಾ ಅತ್ತೆಗೆ ತುಂಬ ಕೋಪ ಬಂದು, ಇನ್ನೊಂದು ಸರಿ ಈ ಥರ ಕೆಲಸ ಮಾಡ್ತೀಯ ನೀನು ಅಂತ ಹೇಳಿ ಅವನ ಕುತ್ತಿಗೆನ ಹಿಚ್ಕ್ತಾ ಇರ್ತಾರೆ. ಇನ್ನೊಂದು ಸರಿ ನನಗೇನು ವಿಷಯ ಹೇಳ್ದೆ ನೀನು ಈ ಥರ ಕೆಲಸ ಮಾಡಿದ್ರೆ ನಾನು ಮಾತ್ರ ಸುಮ್ಮನಿರಲ್ಲ, ನನ್ನ ಕುತ್ತಿಗೆಗೆ ತಂದಿಟ್ಟು ಈಗ ನನ್ನ ನನ್ನ ಹತ್ರನೇ ಬಂದು ನನ್ನನ್ನು ಕಾಪಾಡಿ ಅಂತ ಕೇಳ್ತಾ ಇದೆಯಾ ಅಂತ ಕೂಗಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ಶಾರದಾ ಮತ್ತು ಮಗು ಮಲಗಿರ್ತಾರೆ. ಅಮ್ಮ ಈ ಮನೆ ಎಷ್ಟು ಚೆನ್ನಾಗಿದೆ ಅಲ್ವಾ ಅಮ್ಮ, ಇನ್ನು ಮುಂದೆ ಈ ಮನೇಲಿ ನಾವು ಖುಷಿಯಾಗಿರ್ಬೋದಲ್ವಾ ಅಮ್ಮ ಅಂತ ಮಗು ಕೇಳ್ತಾ ಇರುತ್ತೆ. ಅಷ್ಟರಲ್ಲಿ ಅಲ್ಲಿಗೆ ಸುಮಿತ್ರ ಬರ್ತಾರೆ. ಏನು ಅಮ್ಮ ಮಗಳಿನ್ನೂ ಮಲಗಿಲ್ವಾ, ಯಾಕೆ ನಿಮಗೆ ನಿದ್ದೆ ಬರ್ತಾ ಇಲ್ವಾ ಅಂತ ಕೇಳಿದಾಗ, ಇಲ್ಲಮ್ಮ ಯಾಕೋ ಒಂಥರ ಸಂಕಟ ತಳಮಳ ಆಗ್ತಾ ಇದೆ, ನಿದ್ದೆನೇ ಬರ್ತಾ ಇಲ್ಲ ಅಂತ ಶಾರದೆ ಹೇಳ್ತಾಳೆ. ಹೌದು ಕಂದ, ಹೊಸ ಜಾಗ ಅಲ್ವಾ, ಅದಕ್ಕೆ ಈ ಥರ ಆಗ್ತಾ ಇದೆ. ಇನ್ನೊಂದು ಸ್ವಲ್ಪ ದಿನ ಹೋಗ್ಬಿಟ್ರೆ ನೀನು ಈ ಮನೆಯವಳೇ ಆಗ್ಬಿಡ್ತೀಯಾ, ನೀನೇ ಇಲ್ಲಿಂದ ಹೋಗ್ಬೇಕು ಅಂತ ಅಂದರು ಹೋಗೋದಕ್ಕಾಗೋದಿಲ್ಲ ಕಂದ ಅಂತ ಸುಮಿತ್ರ ಹೇಳ್ತಾರೆ. ಈ ಮನೆ ಬಿಟ್ಟು ನಾನು ಇನ್ನೆಲ್ಲಿ ಹೋಗ್ಲಮ್ಮ ಅಂತ ಶಾರದೆ ಹೇಳ್ದಾಗ, ಸಾರಿ ಕಂದ, ನಾನಿನ್ನೂ ಬಾಯಿ ತಪ್ಪು ಹೇಳ್ಬಿಟ್ಟೆ, ನೀನು ಈ ಮನೆ ಬಿಟ್ಟು ಎಲ್ಲೂ ಹೋಗೋ ಹಾಗಿಲ್ಲ, ಈ ಮನೆಯಲ್ಲೇ ಇರಬೇಕು. ನೀನು ಯಾಕೋ ಗೊತ್ತಿಲ್ಲ, ನೀನು ನನ್ನ ಮನಸ್ಸಿಗೆ ತುಂಬ ಹಿಡಿಸ್ಬಿಟ್ಟಿದ್ಯಾ. ನಾನು ಮನೇಲಿದ್ದರೂ ನನ್ನ ಮನಸ್ಸು ಇಲ್ಲೇ ಇರ್ತಾ ಇತ್ತು, ನಿಮಗೋಸ್ಕರನೇ ಆತರಿತಾ ಇತ್ತು. ನನ್ನ ಅಮ್ಮಮ್ಮನ್ನ ನೋಡಬೇಕು, ಮಾತಾಡಿಸ್ಬೇಕು ಅಂತ ತುಂಬ ಖುಷಿ ಆಗ್ತಾ ಇತ್ತು ನನಗೆ ಅಂತ ಹೇಳಿ ದೀಪುಗೆ, ನೀನಿನ್ನೂ ಚಿಕ್ಕ ಮಗು ಅಲ್ವಾ, ಬೇಗ ಮಲ್ಕೋಬೇಕು ಅಂತ ಹೇಳಿ ಸುಮಿತ್ರಾ, ಮಲಗಬೇಕು ಅಂತಲೇ ಇದ್ವಿ, ಆದರೆ ಯಾಕೋ ನಿದ್ದೆ ಬರ್ತಾ ಇಲ್ಲ, ನನಗೆ ಹಾಡು ಕೇಳ್ಕೊಂಡು ಮಲ್ಕೋಬೇಕು, ಹಂಗಾದರೆ ನಿದ್ದೆ ಬರೋದು ಅಂತ ಮಗು ಹೇಳುತ್ತೆ. ಆದರೆ ನಮ್ಮಮ್ಮ ಹಾಡು ಹೇಳ್ತಾ ಇಲ್ಲ ಅಂತ ಮಗು ಹೇಳುತ್ತೆ. ಹೌದಾ, ನಿನಗೆ ಹಾಡು ಹೇಳ್ಬೇಕಾ, ಯಾವ ಹಾಡು ಹೇಳಬೇಕು ಅಂತ ಸುಮಿತ್ರಾ ಕೇಳ್ತಾರೆ. ಆಗ ಆ ಮಗು ತುಸು ಮೆಲ್ಲಗೆ ಬೀಸೋ ಗಾಳಿ ಆ ಹಾಡು ಇಷ್ಟ ಅಂತ ಹೇಳುತ್ತೆ. ಹಾಗಾದರೆ ನಾನು ಆ ಹಾಡು ಹೇಳ್ತೀನಿ, ನೀನು ಮಲಗಬೇಕು ಅಂತ ಸುಮಿತ್ರಾ ಹೇಳ್ತಾರೆ. ಸರಿ ಹಾಗಾದರೆ ಮಲಗ್ತೀನಿ ಅಂತ ಮಗು ಹೇಳುತ್ತೆ. ಮಗುನ ತಡ್ತಾ ಸುಮಿತ್ರಾ ಹಾಡು ಹೇಳೋಕೆ ಶುರು ಮಾಡ್ತಾರೆ. ಹಾಗೆ ಹಾಡು ಹೇಳ್ತಾ ಇದ್ದರೆ ಈ ಕಡೆ ದೀಪು ಅವರಮ್ಮನ ಮೇಲೆ ಮಲಗಿರ್ತಾಳೆ. ಹಾಗೆ ಶಾರದನ್ನು ಕೂಡ ಅವರಮ್ಮನ ಮೇಲೆ ಮಲಗಿಬಿಟ್ಟಿರ್ತಾಳೆ. ಸುಮಿತ್ರಾಗೆ ಹಾಡು ಹೇಳ್ತಾ ಗೊತ್ತೇ ಆಗೋದಿಲ್ಲ. ಮಗು ಮಲಗಿದೆ ನೋಡು ಶಾರದಾ ಅಂತ ಶಾರದಾ ಶಾರದಾ ಅಂತ ಎಬ್ಬರಿಸ್ತಾ ಇರಬೇಕಾದ್ರೆ ಶಾರದನು ಮಲಗಿಬಿಟ್ಟಿರ್ತಾಳೆ. ಮಗಳನ್ನ ಮಲಗ್ಸೋಕ್ಕೋಗಿ ಅಮ್ಮನೂ ಮಲಗಿಬಿಟ್ಟಿದ್ದಾಳೆ ಅಂತೇಳಿ ಇಬ್ಬರಿಗೂ ಸೇರಿ ತಡ್ತಾ ಇರ್ತಾರೆ. ಇಬ್ಬರು ಇನ್ನು ಯಾವ ಜನ್ಮದಲ್ಲಿ ನನಗೇನಾಗಿದ್ರೋ ಗೊತ್ತಿಲ್ಲ, ನಿಮ್ಮಿಬ್ಬರನ್ನ ನೋಡಿದರೆ ನನ್ನ ಮನಸ್ಸಿಗೆ ಯಾಕೋ ಒಂಥರ ತಳಮಳ ಆಗುತ್ತೆ. ಇಬ್ಬರು ಯಾವಾಗಲೂ ನನ್ನ ಜೊತೆನೇ ಇರಬೇಕು, ನನ್ನ ಯಾವುದೇ ಕಾರಣಕ್ಕೂ ನೀವು ಬಿಟ್ಟು ಹೋಗಬಾರ್ದು ಅಂತ ಸುಮಿತ್ರಾ ಹೇಳ್ಕೊತಿರ್ತಾರೆ. ಮಾರನೇ ದಿನ ಬೆಳಗ್ಗೆ ಎಲ್ರಿಗೂ ಹಾಗೂ ಮನೆಯವ್ರಿಗೂ ಸುಮಿತ್ರಂಗೂ ಎಲ್ಲರಿಗೂ ಶಾರದೆನೇ ಕಾಫಿ ಮಾಡಿ ತಂದು ಕೊಡ್ತಾ ಇರ್ತಾಳೆ. ಆಗ ಸುಮಿತ್ರಾ ಅತ್ತೆಗೆ ಕಾಫಿ ಕೊಡೋದಕ್ಕೆ ಹೋದಾಗ, ಇಲ್ಲ ನಾನು ಬಿಸಿ ಕಾಫಿ ಕುಡಿಯೋದಿಲ್ಲ ಅಂತಾರೆ. ಇಲ್ಲ ಅಮ್ಮ, ನನಗೆ ಗೊತ್ತಾಗಿ ನಿಮಗೆ ತಣ್ಣನ ಕಾಫಿನೇ ತಂದಿದ್ದೀನಿ ಅಂತಾರೆ ಶಾರದೆ. ಹಾಗೆ ಸುಮಿತ್ರಾ ಮಾವನಿಗೂ ಸಹ ಶುಗರ್ಲೆಸ್ ಕಾಫಿ ಅಂತೇಳಿ ಕೊಡ್ತಾರೆ. ನಿನ್ನೆ ತಾನೇ ಬಂದಿದೀಯಾ, ಆಗಲೇ ನಮ್ಮ ಮನೆಯವರಿಗೆ ಯಾರ್ಯಾರಿಗೆ ಏನೇನು ಇಷ್ಟ ಅಂತ ತಿಳ್ಕೊಂಡು ಎಲ್ಲರಿಗೂ ಅವ್ರವ್ರು ಬೇಕಾಗಿರೋದು ತಂದು ಕೊಡ್ತಾ ಇದೀಯಾ ಅಂತ ಹೇಳ್ತಾ ಇರ್ತಾರೆ. ಕೆಲಸದವರಿಗೆ ಕೇಳಿ ತಿಳ್ಕೊಂಡೆ ಅಮ್ಮ ಅಂತ ಶಾರದೆ ಹೇಳ್ತಾಳೆ. ಯಾಕಮ್ಮ ಈ ಕೆಲಸ ಎಲ್ಲ ಮಾಡ್ತೀಯಾ, ನೀನು ಈ ಮನೆಗೆ ಎಷ್ಟು, ನೀನು ಆರಾಮಾಗಿರು ಅಂತ ಹೇಳಿದಾಗ, ನನಗೆ ಸುಮ್ಮನೆ ಇರೋದಕ್ಕಾಗೋದಿಲ್ಲ, ನನಗೇನು ಬರುತ್ತೋ ಅದನ್ನು ಮಾಡ್ತೀನಿ, ನನಗೆ ಯಾರು ಕೆಲಸ ಮಾಡಬೇಡ ಅಂತ ಹೇಳ್ಬೇಡಿ ಪ್ಲೀಸ್ ಅಂತ ಶಾರದಾ ಹೇಳ್ತಾಳೆ. ನೀನು ಯಾರೆತ್ ಮಗಳು ಏನೋ ಗೊತ್ತಿಲ್ಲ, ಆದರೆ ನಿನ್ನ ತಾಯಿ ನಿನಗೆ ಒಳ್ಳೆ ಸಂಸ್ಕಾರ ಕೊಟ್ಟು ಬೆಳೆಸಿದ್ದಾರೆ, ನಿನ್ನಂಥ ಮಗಳು ಮನೇಲಿದ್ದರೆ ಯಾವಾಗಲೂ ಖುಷಿಯಾಗಿರ್ಬೋದು ಅಂತ ಶಾರದಾನ ಹೊಗಳ್ತಾ ಇರ್ತಾರೆ. ಈ ಕಡೆ ಸಿದ್ದು ಕೈಯಲ್ಲೊಂದು ಚೈನ್ ಇಟ್ಕೊಂಡು ಇದನ್ನು ಇಟ್ಕೊಂಡು ನಾನು ನೀನು ಎಷ್ಟು ದಿನ ಅಂತ ಅಲ್ದಾಡೋದು? ಎಲ್ಲಿದೀಯ ನೀನು? ನನ್ನನ್ನು ಪ್ರಾಣಾಪಾಯದಿಂದ ಕಾಪಾಡ್ದವಳು ನೀನು. ಈ ಚೈನ್ನ ನನಗೆ ನಾನು ನಿನಗೆ ಆದಷ್ಟು ಬೇಗ ಕೊಡಲೇಬೇಕು. ಇಲ್ಲಿ ಎಲ್ಲಿದೆಯಾ ನೀನು, ಹೇಗಿದೆಯಾ ನೀನು ಅಂತ ಮಾತಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ವಿಮಲಾ ಮತ್ತು ಮುರಳಿ ಒಬ್ರಿಗೊಬ್ರು ಮಾತಾಡಿಕೊಂಡು ವಿಮಲನ್ ತಲೆನ ಮುರಳಿಯವರು ಒಣಗಿಸ್ತಾ ಇರ್ತಾರೆ. ನೋಡು, ನಿನ್ನ ತಲೆ ಸರಿಗೆ ಒಣಗಿಸ್ಕೊಂಡಿಲ್ಲ, ಅದಕ್ಕೆ ಸೀನ್ ಬರ್ತಾ ಇದೆ, ಇರು ಸಾಂಬ್ರಾಣಿ ತಂದು ಹಾಕ್ತೀನಿ ಅಂತೇಳಿ ಮುರಳಿಯವರು ಸಾಂಬ್ರಾಣಿ ಹಾಕ್ತಾ ಇರ್ತಾರೆ. ಆಗ ವಿಮಲಾ, ರೀ ನಿಮ್ಮಂಥ ಗಂಡನ ಪಡೆಯೋಕ್ಕೆ ನಾನು ಯಾವುದೋ ಜನ್ಮದಲ್ಲಿ ಪುಣ್ಯ ಮಾಡಿದ್ದೀನಿ ರೀ ಅಂತ ಹೇಳ್ತಾ ಇರ್ತಾರೆ. ಅಲ್ಲಿಗೆ ಬಂದ ಶಾರದಾ ಇವರಿಬ್ಬರನ್ನ ನೋಡಿ ತುಂಬ ಖುಷಿ ಪಟ್ಕೊಂಡು, ಇಬ್ಬರನ್ನ ನೋಡಿದ್ರೆ ನನಗೆ ತುಂಬ ಖುಷಿ ಆಗುತ್ತೆ, ಗಂಡ ಹೆಂಡ್ತಿ ಅಂದರೆ ಹೀಗೆ ಇರಬೇಕು. ಒಬ್ಬ ಗಂಡ ಆದವನು ಹೆಂಡ್ತಿಗೆ ಒಂದು ಲೋಟ ನೀರು ಕೊಡೋಕ್ಕೂ ಹಿಂದೆ ಮುಂದೆ ನೋಡ್ತಾರೆ, ಅಂಥದ್ರಲ್ಲಿ ಇಷ್ಟೆಲ್ಲ ಸೇವೆ ಮಾಡ್ತಿದ್ದಾರಲ್ಲ, ನೀವು ತುಂಬ ಪುಣ್ಯ ಮಾಡಿದ್ರಿ ಅಂತ ಶಾರದಾ ಹೇಳ್ತಾಳೆ. ಅದು ಶಾರದಾ, ಇವರು ಇವತ್ತಿಲ್ಲ ಅಂತಿದ್ರೆ ನಾನು ಬದುಕಿರೋಕ್ಕೆ ಸಾಧ್ಯ ಇಲ್ಲ, ಇವರಿಂದಲೇ ನಾನು ಇವತ್ತು ಬದುಕಿರೋದು. ಎಷ್ಟು ಅಂತ ಹೊಗಳ್ತೀಯ ನನ್ನನ್ನು, ಸಾಕು ಹೊಗಳಿದ್ದು, ಸಾಕು ಮಾಡು ಅಂತ ಹೇಳಿ ಶಾರದಾ, ತಿಂಡಿ ಏನು ಮಾಡಿದ್ದೀರಾ, ಬೇಗ ತಿಂಡಿ ತಂದುಕೊಡು, ಇವಳಿಗೆ ತಿಂಡಿ ಮಾಡಿಸಿಲ್ಲ ಅಂದರೆ ನನಗೆ ಸಮಾಧಾನನೇ ಆಗಲ್ಲ. ಇಡ್ಲಿ ಚಟ್ನಿ ತರಿಸ್ಕೊಂಡು ಹೆಂಡ್ತಿಗೆ ತಿನ್ನಿಸ್ತಾರೆ. ಆಗ ವಿಮಲ, ರೀ ಇನ್ಯಾವತ್ತೂ ನೀವು ನಿಮ್ಮ ಮನಸ್ಸು ನನ್ನ ನೋಯಿಸಲ್ಲ ರೀ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ವಿಮಲಾ ಸಿದ್ದಂಗೆ ಫೋನ್ ಮಾಡಿ, ಎಲ್ಲೋ ಇದೆಯಾ ಸಿದ್ದು, ಅವ್ನು ನೋಡಬೇಕು ಅಂತ ನಿನಗೆ ಅನಿಸ್ತಾ ಇಲ್ವಾ? ಅಮ್ಮ ಯಾವಾಗಲೂ ವೀಲ್ ಚೇರ್ ಮೇಲೆ ಕುತ್ಕೊಂಡಿರ್ತಾಳೆ, ಸೇವೆ ಮಾಡಿ ಮಾಡಿ ನನಗೆ ಸಾಕಾಗೋಗಿದೆ, ಎಷ್ಟು ಮಾಡಿದರೂ ಅವಳು ಹುಷಾರಾಗೋದಿಲ್ಲ, ಬೇಜಾರು ಮಾಡ್ಕೊಂಡು ಹೋಗಿದೀಯಾ ಅಲ್ವಾ ಕಂದ ಅಂತ ಹೇಳ್ತಿರ್ಬೇಕಾದ್ರೆ, ಯಾಕಮ್ಮ ಹೀಗೆಲ್ಲ ಮಾತಾಡ್ತಿದ್ಯಾ, ನೀನು ಯಾಕೆ ಇಷ್ಟೆಲ್ಲ ಮಾತಾಡ್ತಿದ್ಯಾ ಅಂದರೆ ನನ್ನಿಂದ ನಿನಗೇನೋ ನೋವಾಗಿದೆ, ನಾನಿನ್ನು ತಡ ಮಾಡಲ್ಲ, ಇವಾಗಲೇ ಹೊರಟು ಬರ್ತೀನಿ, ಕೆಲಸ ಇತ್ತು ಅಂತ ಒಂದು ಸ್ವಲ್ಪ ಲೇಟ್ ಮಾಡಿದೆ, ನಿನ್ನ ಹತ್ರನೇ ಬಂದಿರ್ತೀನಿ, ನಿನ್ನ ಹತ್ರ ಬಂದರೆ ನಾನು ಯಾವತ್ತೂ ಎಲ್ಲಿಗೂ ಹೋಗೋದಿಲ್ಲ, ನಾನು ನಿನ್ನ ಜೊತೆನೇ ಇರ್ತೀನಿ, ಈಗಲೇ ಹೊರಟು ಬರ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ, ಬೇಡಪ್ಪ ಕೆಲಸ ಇದೆ ಅಂತ ಹೇಳ್ತೀಯಾ, ಬೇಜಾರಲ್ಲಾಗಿ ಮಾತಾಡಿದೆ ಅಷ್ಟೇ, ನೀನು ಕೆಲಸನ ಎಷ್ಟು ಶ್ರದ್ಧೆಯಿಂದ ಮಾಡ್ತೀಯಾ ಅಂತ ನನಗೆ ಗೊತ್ತು, ಕೆಲಸನ ಮುಗಿಸ್ಕೊಂಡು ಇನ್ನು ಬಾಕಂದ ಅಂತೇಳಿ ವಿಮಲಾ ಫೋನ್ ಕಟ್ ಮಾಡ್ತಾರೆ. ಸರಿ ಅಮ್ಮ ಆಯಿತು ಅಂತೇಳಿ ಸಿದ್ದುನು ಫೋನ್ ಕಟ್ ಮಾಡ್ತಾರೆ. ಇನ್ನೊಂದು ಕಡೆ ಸಿದ್ದು ಫೋಟೋನ ನೋಡ್ಕೊಂಡು ಜ್ಯೋತಿಕಾ, ಸಿದ್ದು ನಾನು ನಿನಗೋಸ್ಕರ ಕಾಯ್ತಾ ಇದ್ದೀನಿ ಸಿದ್ದು, ಯಾಕೋ ಸಿದ್ದು ನಾನು ನೋಡಬೇಕು ಅಂತ ನಿನಗೆ ಅನಿಸ್ತಾ ಇಲ್ವಾ ಅಂತ ಕೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಶಾರದಾ ಬಂದು ಡೋರ್ ಲಾಕ್ ಮಾಡಿ, ಬನ್ನಿ ಶಾರದಾ ಅವರೇ ಅಂತ ಕರೆದಾಗ, ಮೊದಲು ಕಾಫಿನ ಕುಡೀರಿ, ಆಮೇಲೆ ನಿಮ್ಮ ಬಾಯ್ ಫ್ರೆಂಡ್ ಜೊತೆ ಮಾತಾಡಂತ್ರಿ ಅಂತ ಶಾರದಾ ಹೇಳಿದಾಗ, ನೋಡಿ ನನ್ನ ಹುಡುಗ ನನಗೊಂದು ಫೋನ್ ಕಾಲು ಮಾಡಲ್ಲ, ನನ್ನನ್ನು ನೆಗ್ಲೆಕ್ಟ್ ಮಾಡ್ತಾ ಇದ್ದಾನೆ, ಅವ್ನ ಫೋಟೋ ಜೊತೆ ಮಾತಾಡಿ ಮಾತಾಡಿ ನನಗೂ ಸಾಕಾಗೋಗಿದೆ ಅಂತ ಜ್ಯೋತಿಕಾ ಹೇಳ್ತಿರ್ಬೇಕಾದ್ರೆ, ಯಾಕೆಷ್ಟು ಬೇಜಾರು ಮಾಡ್ಕೊತೀರಾ, ಅವ್ರ ಹಣೆಯಲ್ಲಿ ನಿಮ್ಮ ಹಣೆಯಲ್ಲಿ ನೀವಿಬ್ಬರು ಸೇರಬೇಕು ಅಂತ ಬರ್ತಿದ್ರೆ ಅವರಿಗೆ ನೀವು ನಿಮಗೆ ಅವರು ಸಿಕ್ಕೇ ಸಿಗ್ತಾರೆ ಅಂತ ಶಾರದಾ ಹೇಳಿದಾಗ, ಕಾಫಿ ತುಂಬ ಚೆನ್ನಾಗಿದೆ ಅಂತ ಜ್ಯೋತಿಕಾ ಹೇಳ್ತಾಳೆ. ನನ್ನೇಲಿ ಬರ್ದಿಲ್ಲ ಅಂದರೂ ಬರ್ಸ್ಕೊಳ್ಳೋದು ಹೇಗೆ ಅಂತ ನನಗೆ ಗೊತ್ತು ಅಂತ ಜ್ಯೋತಿಕಾ ಮನಸ್ಸಲ್ಲೇ ಅನ್ಕೊತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.